ಮಿತ್ರರಿಗೆ ನಮಸ್ಕಾರ. ನಮ್ಮ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾದವರು ನಮ್ಮ ಸೋನು ನಿಗಮ್ ಅವ್ರದ್ದು ಸಾಂಗ್ ಆಡಿಸಿದ್ವಿ. ಅದು ನೀವು ಒಂದ್ಸಲಿ ಬ್ಯಾನ್ ಅಂತ ಹೇಳ್ಕೊಂಡಿದ್ರಿ. ಬ್ಯಾನ್ ಅಂತ ನಾವು ಯಾವತ್ತೂ ಹೇಳಿರಲಿಲ್ಲ ಸರ್, ಅಸಹಕಾರ ಅಂತ ಹೇಳ್ಕೊಂಡಿದ್ವಿ. ಅದನ್ನು ಅವರು ಇಮಿಡಿಯೇಟಾಗಿ ಸ್ಪಂದಿಸಿ ಪಬ್ಲಿಕ್ಕಾಗಿ ಸಾರಿ ಹೇಳಿದ್ದಾರೆ ಸರ್. ಅವರು ಪಬ್ಲಿಕ್ಕಾಗಿ ಕ್ಷಮಾಪಣೆ ಕೇಳಿರೋದ್ರಿಂದ ನಾವು ಅವ್ರಿಗೆ ಯಾವುದೇ ಒತ್ತಡ ಹೇರಿಲ್ಲ. ಅದಾದ ನಂತರ ಕೆಲವರು ನಮ್ಮಲ್ಲೇ ಈಗ ಸಾಂಗಲ್ಲಿ ನಮ್ಮವರೇ ಮಾಡಿರೋದು ಯಾರು? ನಮ್ಮ ನಿರ್ಮಾಪಕರೇ. ಯಾವುದೇ ಒಬ್ಬ ನಿರ್ಮಾಪಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಅದನ್ನು ಅಲ್ಲಿಗೆ ನಾವು ಕೈ ಬಿಟ್ಟಿದ್ದೀವಿ ಸರ್. ಯಾಕೆಂದರೆ ಕೆಲವರೆಲ್ಲ ಗೊತ್ತಿಲ್ಲದೆ ಅಡ್ವಾನ್ಸ್ಗಳು ಕೊಟ್ಟಿರ್ತಾರೆ, ಆಡಿಸ್ಕೊಂಡಿರ್ತಾರೆ, ಅವ್ರಿಗೆಲ್ಲ ತೊಂದರೆ ಆಗಬಾರ್ದು. ನಿರ್ ನಮ್ಮ ನಿರ್ಮಾಪಕರಿಗೆ ಅನುಕೂಲಕರವಾಗಿ ನಾವು ಅವ್ರಿಗೆ ಯಾವುದೇ ಒಂದು ಷರತ್ತು ಹಾಗೆಲ್ಲ ಪಬ್ಲಿಕ್ಕಾಗಿ ಸಾರಿ ಕೇಳಿದ ತಕ್ಷಣ ನಾವು ಸೈಲೆಂಟ್ ಆದೆವು ಸರ್. ಅದಾದ ನಂತರ ಒಂದು ಎರಡು ಸಿನಿಮಾದಲ್ಲೂ ಮೊದಲು ಮಾಡಿರೋದನ್ನೆಲ್ಲ ಆಗಿದೆ, ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ನಿಮ್ಗೆ ಯಾವುದೇ ರೀತಿಯ ನಾವು ನಿರ್ಬಂಧ ಇಲ್ಲ ಸರ್. ಧಾರಾಳವಾಗಿ ನೀವು ಏನು ಆಡಿಸ್ಕೊಂಡಿದ್ದೀರಲ್ಲ ಅದು ಮುಂದುವರಿಸ್ಬೋದು. ನಾವು ಯಾವುದೇ ರೀತಿ ಅವ್ರಿಗೆ ಒಂದು ಇದನ್ನು ನಾವು ಯಾವುದೇ ಹೇರಿಲ್ಲ ಸರ್, ಅವ್ರಿಗೆ ನಿರ್ಬಂಧ ಮಾಡಿಲ್ಲ ಸರ್. ಇದು ತಮ್ಮ ಮುಖಾಂತರ ನಾವು ಯಾಕಂದರೆ ಆಗ ತಮ್ಮ ಮೀಡಿಯಾ ಮುಖಾಂತರನೇ ತಾವು ತಿಳಿಸಿದ್ವಿ ಅವ್ರಿಗೆ ಈ ಥರ ನಾವು ಅಸಹಕಾರ ತೋರಿಸ್ತಾ ಇದ್ವಿ ಅಂತ ಹೇಳಿ ನಿಮ್ಮನ್ನು ಕರೆದೇನೆ ಮೀಟಿಂಗ್ ಮಾಡಿ ನಾವು ಅದನ್ನು ವಿಷಯ ಪ್ರಸ್ತಾಪ ಮಾಡಿದ್ವಿ. ಅದನ್ನು ಇವತ್ತಿನ ದಿನ ಯಾವುದೇ ಅವ್ರ ಮೇಲೆ ನಿರ್ಬಂಧ ಇಲ್ಲ. ಅವರು ಆ್ಯಕ್ಚುಲಿ ಪಬ್ಲಿಕ್ಕಾಗಿ ಸಾರಿ ಹೇಳಿರೋದ್ರಿಂದ ಈಗ ಸಾರಿಗಂತ ದೊಡ್ಡ ಇದು ಯಾವುದಿಲ್ಲ. ಪ ಅವರು ಪಶ್ಚಾತ್ತಾಪ ಪಟ್ಟು ನಾನು ಮಾಡಿರೋದು ತಪ್ಪಾಗಿದೆ ಅನ್ನೋದು ಅರಿವು ಅರಿವು ಮಾಡಿಕೊಂಡು ಅವರು ನಮಗೆ ಸಾರಿ ಹೇಳಿದ್ದಾರೆ. ಎಂಟೈರ್ ಕರ್ನಾಟಕದ ಜನತೆಗೆ ಸಾರಿ ಹೇಳಿದ್ದಾರೆ. ಅದರಿಂದ ನಾವು ಎಲ್ಲ ಕೆಲವು ಸಂಘ ಸಂಘಟನೆಗಳೆಲ್ಲನೂ ನಮ್ಮ ಮೇಲೆ ಒತ್ತಡ ಹೇರಿದ್ವು. ಅವಾಗ ಯಾರು ಏನು ಮಾಡ್ತಾಯಿದ್ರು ಅವ್ರು ಈ ಥರ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ ಅಂತೇಳಿ ಅದಕ್ಕೆಲ್ಲನೂ ಅವರು ಉತ್ತರ ಕೊಟ್ಟಿದ್ದಾರೆ. ಒಂದೇ ಉತ್ತರ, ಸಾರಿ ನಾನು ಅರಿವಿಲ್ಲದೆ ಮಾತಾಡ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ ನಾವು ಅದನ್ನು ಹಿಂದ್ ಹಿಂಪಡೆದಿದ್ದೀವಿ ಸರ್. ಯಾವುದೇ ರೀತಿ ಅವ್ರ ಮೇಲೆ ನಿರ್ಬಂಧನ ಈಗ ಇಲ್ಲ ಸರ್. ತಾವು ಧಾರಾಳವಾಗಿ ಮಾಡ್ಕೋಬೋದು.
ಹೋರಾಟಗಾರರಾಗಿ ನಾನು ಕನ್ನಡ ಸಪೋರ್ಟ್ ಆಗಿ ನಿಂತ್ಕೊಂಡಿರೋನೆ. ನಾನು ಮಾಡಿರೋದು Kannada cinema, Kannada hero, Kannada music director, ಎಲ್ಲ ಸಿನಿಮಾ ನಮ್ ನೋಡೋದನ್ನು ಕನ್ನಡದಲ್ಲೇ ನೋಡೋದು. ಸೊ ಹಂಗಾಗಿ ಕನ್ನಡ ಅಭಿಮಾನಿಗಳಿಗೋಸ್ಕರ ಏನ್ ಬೇಕು ನನ್ಗೆ, ಯಾಕಂದ್ರೆ ಸಾಂಗ್ ರಿಲೀಸ್ ಮಾಡಾದ್ಮೇಲೆ ಸಾಕಷ್ಟು ಜನ ನನಗೂ ಫೋನ್ ಮಾಡಿದ್ರು. ನಾನು ಪ್ರೆಸ್ ಮೀಟಲ್ಲಿ ಲಾಸ್ಟ್ ಟೈಮ್ ಮಾತಾಡಿದಾಗ ಇಲ್ಲ ನಾವು ಅದನ್ನ ರೀಕನ್ಸಿಡರ್ ಮಾಡ್ತೀವಿ ಅಂತ ಹೇಳಾದ್ಮೇಲೆ, ಇಲ್ಲ ಸರ್ ದಯವಿಟ್ಟು ತೆಗಿಬೇಡಿ, ಅದ್ರ ವಾಯ್ಸ್ ಭಾಳ ಚೆನ್ನಾಗಿದೆ, ಸಾಂಗ್ ಆ್ಯಪ್ಟ್ ಆಗಿದೆ, ಹಂಗಾಗಿ ನಿಮ್ಗೆ ಆ ಥರ ಇದ್ರೆ ನೀವು ಚೇಂಬರಿಂದ ಕ್ಲಾರಿಫಿಕೇಶನ್ ತಗೊಂಡು ನೋಡಿ, ಆ ಥರ ಇಲ್ಲ ನೀವು ಆಡಿಸ್ಲೇಬಾರ್ದು ಅನ್ನೋದು ಇಲ್ಲಿದ್ರೆ ಡೆಫಿನೆಟ್ಲಿ ನಾನು ಇನ್ನೂ ಅದು ಎಷ್ಟೇ ಖರ್ಚಾದ್ರೂ ಇನ್ನೊಬ್ರ ಹತ್ರ ಹಾಡಿಸಿ ಮಾಡಿಸ್ಬೇಕಂತ ನಾನೆಲ್ಲ ಪ್ರಯತ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ.
गुरुजी नहीं मिल रहा, वापस फोन करता हूँ।
ಹಿಂಗಿರೋದ್ರಿಂದ ಈ ಥರ ಇದ್ರೆ ಓಕೆ. ಈಗ ಎಲ್ಲರಿಗೂ ಈಗ ನಮ್ಮ ಹೊಸ ಹೀರೋ ಅಂತ ಅಂದ ಮಾತ್ರಕ್ಕೆ ನಮ್ಗೆ ಆ ಥರ ಪ್ರಾಬ್ಲಮ್ ಮಾಡಿ ಬೇರೆ ಇನ್ನೊಂದು ಹಿಟ್ ಆಗಿರೋ ಸಿನಿಮಾದಲ್ಲಿ ಇದೆ, ಇದು ಇಶ್ಯೂ ಆದ್ಮೇಲೆ ಬಂದಿರೋ ಎಸ್ಟಾಬ್ಲಿಷ್ಡ್ ಹೀರೋ ಸಿನಿಮಾದಲ್ಲಿ ಸಾಂಗ್ ಇದೆ, ಅಲ್ಲಿ ನೀವು ಯಾರು ಯಾವ ಕ್ವಶನ್ಸ್ ಕೇಳಿಲ್ಲ, ಅದು ನಡೀತು, ಸಾಕಷ್ಟು ವಾರಗಳು ಥಿಯೇಟ್ರಲ್ಲೂ ನಡೆದಿದೆ ಆ ಸಿನಿಮಾ. ಈಗಲೂ ನೀವು ಯೂಟ್ಯೂಬಲ್ಲಿ ಚೆಕ್ ಮಾಡಿದ್ರೆ ಅದು ಸಿಗುತ್ತೆ. ಅದು ರಿಲೀಸ್ ಆಗಿರೋದು ಆಬ್ವಿಯಸ್ಲಿ ಆ ಇಶ್ಯೂ ಆಗಿರೋದಾದ್ಮೇಲೆ.
ಈಗ ನಮ್ಮ ಹೀರೋ, ನಾನು ಹೊಸ ಪ್ರೊಡ್ಯೂಸರು, ಹೊಸ ಹೀರೋ ಅಂದ ಮಾತ್ರಕ್ಕೆ ನಮ್ಗೆ ಈ ತರ ಮೀಡಿಯಾ ಕಡೆಯಿಂದ ಆಗ್ಲಿ ಬೇರೆ ಎಲ್ಲಾದ್ರ ಕಡೆಯಿಂದ ಪ್ರೆಷರ್ ಹಾಕ್ಬೇಕು ಅನ್ನೋದು
ಇಲ್ಲ ಇಲ್ಲ, ಎಲ್ಲೂ ಬಂದಿಲ್ಲ ಸರ್. ಎಲ್ಲಿ ಎಲ್ಲಿ ಪ್ರೆಷರ್ ಹಾಕಿಲ್ಲ ಯಾರು?
ಸರ್, ಅಂದ್ರೆ ಈಗ ಆ, ಜನ ಏನ್ ಅನ್ಕೊಂಡಿರೋದು, ಓಕೆ ಸೋನು ನಿಗಮ್ನ ಕಂಪ್ಲೀಟ್ ಆಗಿ ಬೇಡ ಅಂತ ಇದ್ ಮಾಡ್ಬಿಟ್ಟಿದ್ದಾರೆ, ಇನ್ನ ನಮ್ ಕನ್ನಡ ಚಿತ್ರದೆಲ್ಲ ಆಡ್ಸಲ್ಲ ಅನ್ನೋದು ಒಂದು ಜನದ ತಲೆಯಲ್ಲಿ ಇದೆ.
ಇಲ್ಲ. ಅದೇ ಕೇಳ್ದೆ ಕ್ವಶನ್ಸ್.
ಸೊ ಇವಾಗ ನಿಮ್ಮ ಅರ್ಥ ಏನು? ಯಾರು ಆ ಸಿನಿಮಾ ಟೀಮ್ನವರು ಯಾರಿಗಾರು ಇಷ್ಟ ಬಂದ್ರೆ ಹೋಗಿ ಆಡ್ಸ್ಕೊಬೋದು, ಆ ಸಿನಿಮಾಗೆ ಇಷ್ಟ ಬಂದಾಗ ಹಾಕೊಬೋದು, ಫಿಲಿಂ ಚೇಂಬರ್ಸ್ ಏನು
ಬೇಷರತ್ ಕ್ಷಮೆ ಕೇಳಾದ್ಮೇಲೆ ಬಿಲ್ವಲ್ಲ ಮೇಡಮ್.
ಕ್ಷಮ ಕೇಳಿ ಆದ್ಮೇಲೆ ನಿಮ್ಮ ಮುಖಾಂತರನೇ ತಿಳಿಸ್ತಾ ಇದ್ದೇವಲ್ಲ ಮೇಡಮ್.
ಸಮಸ್ಯೆ ಇಲ್ಲ,
ಈಗ ಈಗ ಸಮಯ ಸಂದರ್ಭ ಬಂದಿದೆ, ಈಗ ತಮ್ಗೆಲ್ಲರ ಮುಂದೆ ನಾವು ತಿಳಿಸ್ತಾ ಇದ್ವಿ, ಯಾವುದೇ ರೀತಿ ಅವ್ರಿಗೆ ಮೇಲೆ ನಿರ್ಬಂಧ ಈಗ ಇಲ್ಲ.
ಇನ್ನು ಆಡ್ಸ್ಕೊಬೋದು ಯಾವ ಸಿನಿಮಾ ಮೇಲೆ ಬೇಕಾದ್ರೂ
ಅವರು ಒಂದು ಕ್ಷಮಾಪಣೆ ಕೇಳಿದ ಮೇಲೆ ಅದಕ್ಕಂತ ದೊಡ್ಡ ಇದು ಇಲ್ಲ ಅಂತ ನಾವು ಅಂದ್ಕೊಂಡಿದ್ವಿ.
ಸರ್, ಕರ್ನಾಟಕದ ಅಥವಾ ಕನ್ನಡದ ವಿಚಾರದಲ್ಲಿ ಯಾರೇ ಬಾಯಿ ಬಂದಂಗೆ ಮಾತಾಡೋ ಕ್ಷಮೆ ಕೇಳ್ಬಿಟ್ರೆ ಮುಗ್ದೋಗುತ್ತಾ?
ಅಷ್ಟೇ, ಮುಗೀತು.
ಇಲ್ಲ ಇಲ್ಲ ಸರ್, ಇಲ್ಲ, ಯಾವುದೇ ಬಾಯಿಗೆ ಬಂದಂಗ ಮಾತಾಡಿದ್ದಲ್ಲ,
ಮತ್ತೆ ನಾಲ್ಗೆ ನಾಲ್ಗೆ ಹರಿಬಿಡಲ್ಲ ಅಂತ
ಸರ್, ಇವಾಗ
ಅವರು ಪಶ್ಚಾತ್ತಾಪ
ಹೇಳ್ತಿದ್ದಾರೆ.
ಏನಾಗುತ್ತೆ ಗೊತ್ತಾ ಸರ್
ಪಟ್ಟಿದ್ದಾರೆ, ನಾನು
ಇದ್ರ ಬಗ್ಗೆ ಫಿಲಂ ಚೇಂಬರ್ ಏನು
ಅಧ್ಯಕ್ಷರೇ,
ಮಾಡಿರೋದು ತಪ್ಪು.
ಕಠಿಣ ನಿರ್ಧಾರ ತಗೊಳುತ್ತೆ?
ಏನಾಗುತ್ತಂದ್ರೆ ಇವಾಗ ಸೋನು ನಿಗಮ್ ಅವರು ಹಾಡಿ ಇದು ಹೇಳಿದ್ರು, ನಮ್ಮನ್ನ ಕರ್ನಾಟಕವನ್ನ ಭಯೋತ್ಪಾದಕರಿಗೆ ಹೋಲಿಸಿದ್ರು, ಅದೆಲ್ಲ ಮುಗ್ದೋಯ್ತು.
ಅದು ಮೀ ಹಾ
ಈಗ ಸಾರಿ ಕೇಳಿದ್ರು ಮುಗ್ದೋಯ್ತು. ನಾಳೆ ಇನ್ನೊಬ್ರು ಅದೇ ತರ ಮಾತಾಡಿ ನಾಲ್ಕು ದಿವಸ ಬಿಟ್ಟು ಮತ್ತೆ ಸಾರಿ ಕೇಳ್ತಾರೆ. ಆವಾಗ ಎಲ್ಲಾದ್ರೂ ನಮ್ ಸಿನಿಮಾದಲ್ಲಿ ಅದಕ್ಕೆ
ಇಲ್ಲ ಮೇಡಮ್, ಅದೇ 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 ಮಾನದಂಡ ಅಲ್ಲ. ಈಗ ನಮ್ಮ ನಿರ್ಮಾಪಕರೇ ತಗಲಾಕೊಂಡಿರೋದು. ನಮ್ಮ ನಿರ್ಮಾಪಕರಿಗೆ ಒಳ್ಳೇದಾಗ್ಬೇಕಾದ್ರೆ ನಾವು ಒಂದು ಇದು ಮಾಡಲೇಬೇಕಾಗುತ್ತಲ್ಲ, ಸ್ಯಾಟಿಸ್ಫೈ ಅಲ್ವಾ?
ನಿರ್ಮಾಪಕರು ಇಚ್ಛೆ ಪಟ್ಟು ಅವ್ರು ಖರ್ಚು ಮಾಡಿರ್ತಾರಲ್ಲ ಮೇಡಮ್, ಅವ್ರ ಖರ್ಚು ವೆಚ್ಚಗಳನ್ನ ನೋಡ್ಬೇಕಲ್ವಾ?
ಹಾಂ,
ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಷರತ್ ಕ್ಷಮಾಪಣೆ ಕೇಳಾದ್ಮೇಲೆ ಅದನ್ನ ಮತ್ತೆ ಯಾಕೆ ಪ್ರಶ್ನೆ ಮಾಡ್ಬೇಕು?
ಅಂದ್ರೆ ಅವತ್ ನೀವ್ ಹೇಳ್ಬೋದಿತ್ತಲ್ವಾ ಸರ್, ಈಗ ಯಾರ್ಯಾರು ಹಿಂದೆ ಆಡ್ಸ್ಕೊಂಡ್ಬಿಟ್ಟಿದ್ದಾರೆ ಅವ್ರಿಗೆ ಲಾಸ್ ಆಗೋದ್ ಬೇಡ, ಪ್ರೊಡ್ಯೂಸರ್ ಹಂಗೆ ಕಂಟಿನ್ಯೂ ಆಗ್ಲಿ, ಮುಂದಕ್ಕೆ ಏನು ನಿರ್ಧಾರ ತಗೊಬೇಕು ಅದನ್ನ ತಗೊಬೋದಿತ್ತಲ್ಲ.
ಅದಕ್ಕೆ ಅದ್ರ ಬಗ್ಗೆ ಅದ್ರ ಬಗ್ಗೆ ಅವತ್ತು ಯಾವುದೇ ರೀತಿಯಿಂದ ಚರ್ಚೆ ಆಗಿರ್ಲಿಲ್ಲ ಮೇಡಮ್. ಅವತ್ತು ಯಾವುದೇ ಚರ್ ರೀತಿಯ ಚರ್ಚೆ ಆಗಿರ್ಲಿಲ್ಲ.
ಇಲ್ಲ, ಕೇಳಿದ್ರು ಎಲ್ರು ಕ್ವಶನ್ ಕೇಳಿದ್ರು, ಅದು
ಏ ಇಲ್ಲ ಇಲ್ಲ ಮ್ಯಾಮ್,
ಕೇಳಿದ್ರಲ್ವಾ?
ಮುಂದೆ ಹೇಗೆ ಅಂತ.
ಸುಮಾರು ಜನ ಬಂದು ಕೇಳಿದಾಗ ಕೆಲವ್ರು ನೋಡಿ ಇವಾಗ ಇನ್ಯಾರೋ ಒಬ್ರು ಕೇಳೇ ಇಲ್ಲ, ಅವರೇ ಡಿಲೀಟ್ ಮಾಡ್ಕೊಂಡಿದ್ದಾರೆ ಸ್ವಯಂ ಪ್ರೇರಿತರಾಗಿ. ಸೊ ಆ ಥರ ಬಂದು ಕೇಳಿದವ್ರಿಗೆ ನಾವು ಹೇಳಿದ್ದೀವಿ, ಇನ್ನೂ ಟೈಮ್ ಇದೆಯಲ್ವಾ, ವೆಯ್ಟ್ ಮಾಡಿ ಅಂತ. ಅದಾದ್ಮೇಲೆ ಅವರು ಕ್ಷಮಾಪಣೆ ಕೇಳಿದ್ರು. ಈಗ ಅವ್ರು ತಿರುಗಿ ನಮ್ಮ ಹತ್ರ ಬಂದೇ ಇಲ್ಲ, ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀವಿ. ಈಗ ಇವ್ರು ಬಂದಿದ್ದಾರೆ, ಇವ್ರಿಗೆ ಕ್ಲಾರಿಫಿಕೇಶನ್ ಕೊಡಬೇಕಾದ್ದು ಧರ್ಮ ಕೊಡ್ತಾ ಇದ್ದೀವಿ.
ಯಾಕಂದ್ರೆ ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಅಲ್ಲಿ ಇದ್ದಾಗ ಒಬ್ರು ಸ್ಟಾರ್ ನಟ್ರೆ ನಿಂತ್ಕೊಂಡು ಸ್ಟೇಜ್ ಮೇಲೆ ಹೇಳಿರೋದ್ರಿಂದ ಸೊ ಆ ಟೈಮಲ್ಲಿ ನೀವು ಅದನ್ನ ಕನ್ಸಿಡರ್ಗೆ ತಗೊಂಡಿಲ್ವಾ?
ಇಲ್ಲ, ಡೆಫಿನೆಟ್ಲಿ ಅದರದ್ದೇ ಇದು ಔಟ್ಕಮ್ ಅಲ್ವಾ ಮೇಡಮ್. ಈ ಮೀಟಿಂಗ್ ಆಗ್ತಾ ಇರೋದೇ ಆ ಪಾಯಿಂಟ್ ಆಫ್ ವ್ಯೂ ಇಂದಾನೇನೆ. ಇಲ್ಲಾಂದ್ರೆ ಈ ಮೀಟಿಂಗ್ ನೆಸೆಸಿಟಿನೇ ಇರ್ತಾ ಇರ್ಲಿಲ್ಲ ನಮ್ಗೆ. ಅಲ್ಲಿ ಆ ಕ್ವಶನ್ ರೈಸ್ ಆಗಿದ್ರಿಂದ ನಾನು ಆ ಸಮಸ್ಯೆ ಬಗ್ಗೆ ತಿಳ್ಕೊಂಡು ಏನಾಗಿದೆ ಏನಿಲ್ಲ, ಬೇರೆ ನಿರ್ಮಾಪಕರ ಸಿನಿಮಾಗಳಲ್ಲಿ ಏನೆಲ್ಲ ನಡೀತಾ ಇದೆ, ಅವ್ರು ಈ ತರ ಕ್ಲಾರಿಫಿಕೇಶನ್ ತಗೊಂಡು ಅವ್ರು ಮುಂದುವರಿತಾ ಇರೋದ್ರಿಂದ ನಾನು ಈ ನಮ್ಮ ಚೇಂಬರೇ ನಮಗೆ ತಾಯಿ ಸಂಸ್ಥೆ ಇದ್ದಂಗಿದೆ. ಇಲ್ಲಿ ಬಂದು ನಾವು ಏನೇ ನಮ್ಮ ಕಷ್ಟ ಸುಖ ಇದ್ರು ಇಲ್ಲಿ ಕೇಳ್ಕೊಂಡು ಅವ್ರ ಅಡ್ವೈಸ್ ತಗೊಂಡು ಅದ್ರ ಪ್ರಕಾರ ನಡಿಬೇಕಾಗಿರುತ್ತೆ.
ಮಾಡೋಣ ಬೇಡ ಅಂತಾನೆ ಬಂದಿದ್ರು ಅವರು. ಅದೇ ನಿಮ್ಮ ಮುಖಾಂತರ ತಿಳಿಸೋಣ ಅಂತೇಳಿ ನಾವು ಆಯ್ತಪ್ಪ ನೀವು ಮಾಡ್ಕೊಳ್ಳಿ, ಯಾವುದೇ ನಿರ್ಬಂಧ ಈಗ ಸದ್ಯಕ್ಕಿಲ್ಲ ಅಂತೇಳಿ ಇದು ಮಾಡಿದ್ವಿ. ಒಬ್ರು ಯಾರೋ ತಪ್ಪು ಮಾಡ್ತಾರೆ ಅಂತೇಳಿ ಇನ್ನೇನೋ ಶಿಕ್ಷೆ ಕೊಡೋದು, ಈಗ ನಾವು ಯಾವ್ದಾರು ತಪ್ಪು ಮಾಡಿದಾಗ ಅದಕ್ಕಿಂತ ದೊಡ್ಡ ಇದು ಏನಾಗಿದೆ, ಅವರು ಪರಿವರ್ತನೆ ಆಗೋಗ್ಬಿಟ್ಟು ನಾನು ಮಾಡಿರೋದೇ ತಪ್ಪಂತ ಗೊತ್ತಾದ ಮೇಲೆ ಇನ್ನೇನು ಮಾಡಬೇಕಾಗತ್ತೆ ಹೇಳಿ.
ಜಯರಾಮ್ ಸರ್, ಅವತ್ತು ನೀವು ಸ್ವಇಚ್ಛೆಯಿಂದ ಸುದ್ದಿಗೋಷ್ಠಿ ಮಾಡಿ ಸಾಂಗ್ನ ನಾವು ಅವ್ರು ಹಾಡಿರುವಂತದ್ದನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ರಿ.
ಹೌದು.
ಅಂದ್ರೆ ಹೀಟಪ್ ಅಲ್ಲಿ ಇತ್ತು, ಬಜ್ ಇತ್ತು ಅನ್ನೋ ಕಾರಣಕ್ಕೆ ಪಬ್ಲಿಸಿಟಿಗೋಸ್ಕರ ಏನಾದ್ರು ಅವತ್ತು ಸುದ್ದಿಗೋಷ್ಠಿ ಮಾಡಿದ್ರಿ?
ಇಲ್ಲ ಇಲ್ಲ, ಹಂಗಲ್ಲ. ಇಲ್ಲ ಇಲ್ಲ, ನಿಮಗೆ ಗೊತ್ತಿದ್ರೆ ಅದು ನಾನು ಕರೆದಿರೋ ಪ್ರೆಸ್ ಮೀಟ್ ಅಲ್ಲ, ಅದು ಬೇಸಿಕ್ಲಿ ಸಾಂಗ್ ಲಾಂಚ್ ಇವೆಂಟು. ಆ ಟೈಮ್ನಲ್ಲಿ ನನಗೆ ಇಶ್ಯೂ ಬಗ್ಗೆ ಅಷ್ಟೊಂದು ಅದ್ರದ್ದು ಅರಿವು ಇಲ್ಲದೆ ಇದ್ದರೋದ್ರಿಂದ ಆ ಟೈಮ್ನಲ್ಲಿ ಏನಾಯ್ತು, ಎಲ್ಲ ಅದು ಇಶ್ಯೂ ಸಾರ್ಟ್ ಔಟ್ ಆಗಿದೆ ಅಂದ್ಕೊಂಡು ನಾವು ಲಾಂಚ್ ಮಾಡಿದ್ಮೇಲೆ ಅಲ್ಲಿ ನಿಮ್ಮ ಮೀಡಿಯಾದವ್ರು ಯಾರೋ ಕ್ವಶನ್ ರೈಸ್ ಮಾಡಿದಾಗ ಅದನ್ನ ನಾವು ಡಿಸ್ಕಸ್ ಮಾಡಿ ಆಯ್ತು ಇದನ್ನ ರೀಕನ್ಸಿಡರ್ ಮಾಡ್ತೀನಿ, ನಾನು ಕ್ಲಾರಿಫಿಕೇಶನ್ ತಗೊಂಡು ಆ ಥರ ಮಾಡಲೇಬೇಕು ಅನ್ನೋದಾದ್ರೆ ನಾನು ಕನ್ನಡ ಪರವಾಗಿ ನಿಂತ್ಕೊಂಡವನೇ.
ಡೆಪ್ತ್ ಗೊತ್ತಿಲ್ಲ.
ನಾನು ಆ ಥರ ನೆಸೆಸಿಟಿ ಇದೆ ಮಾಡಲೇಬೇಕಂದ್ರೆ ಅದನ್ನ ಡೆಫಿನೆಟ್ಲಿ ಬೇರೆ ಒಬ್ಬ ಕನ್ನಡಿಗರಿಂದ ಹಾಡಿಸಿ ನಾನು ಹಾಕ್ತೀನಿ ಅಂತ ಹೇಳಿರೋದು ನಿಜಾನೇ. ಆ ಪಾಯಿಂಟ್ ಆಫ್ ವ್ಯೂಗೆ ಈ ಕ್ಲಾರಿಫಿಕೇಶನ್ ತಗೊಂತಾ ಇರೋದು. ಯಾಕಂದ್ರೆ ಇನ್ನು ನಮ್ಗೊಂದು ತ್ರೀ ವೀಕ್ಸ್ ಇದೆ, ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನನ್ನ ಸಿನಿಮಾ ಬರ್ಬೇಕಂದ್ರೆ ಕ್ಯೂಬ್ಗೆ ಅಪ್ಲೋಡ್ ಮಾಡಬೇಕು, ಅದೆಲ್ಲ ಪ್ರೋಸೆಸ್ ಇರೋದ್ರಿಂದ ಈ ಇಶ್ಯೂದು ನಾನು ಕ್ಲಾರಿಟಿ ತಗೊಂಡು ಇಲ್ಲಪ್ಪ ನೀವು ಮಾಡಲೇಬೇಕು ಅನ್ನೋದಾದ್ರೆ ನಾನು ಈಗಲೂ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ನಾನು ಮಾಡಿ ಹೋಗಿ ನನ್ನ ರೀ ರೆಕಾರ್ಡಿಂಗ್ ಮಾಡ್ಕೊಂಡು I will definitely follow it. ನಮ್ಮ ಚೇಂಬರ್ ಏನು ಹೇಳುತ್ತೋ ಅದನ್ನ ನಾನು ಫಾಲೋ ಮಾಡೋಕೆ ಈಗಲೂ ಸಿದ್ಧವಾಗಿದ್ದೀನಿ. ಅದ್ರಲ್ಲಿ ಡೆಫಿನೆಟ್ಲಿ ಅದ್ರಲ್ಲಿ ಎರಡು ಮಾತಿಲ್ಲ.